Hello friends, welcome to Rishu Kitchen. ಈಗ ನಾನು ಬಿಸಿಬೇಳೆಬಾತು ಪುಡಿ ಮಾಡಿ ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಮನೇಲೇ ಪುಡಿ ಮಾಡಿ ಬಿಸಿಬೇಳೆಬಾತು ಮಾಡೋದು ಅದು ತುಂಬ ಲೈಕ್ ನಮಗೆ ಒಂದು ಖುಷಿ ಇರುತ್ತೆ, ನಾವೇ ಪುಡಿ ಮಾಡಿ ಮಾಡಿರೋದು ಅಂತೇಳಿ. ಮತ್ತು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಈಗ ನಾನು ಆ ಗ್ಲಾಸ್ ತೋರಿಸ್ದಿಲ್ಲ, ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ತೊಗರಿಬೇಳೆ ಹಾಕಿದ್ದೀನಿ, ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, ಮತ್ತು ಬೀನ್ಸು ಮತ್ತು ಕ್ಯಾರೆಟ್ನ ಅದನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ, ಹಸಿ ಬಟಾಣಿ ಮತ್ತು ಒಂದು ಸ್ವಲ್ಪ ಕಡಲೆಕಾಯಿ ಬೀಜ. ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಬಿಟ್ಟು 4 ಗ್ಲಾಸಷ್ಟು ನಾನು ನೀರು ಹಾಕಿ ಕುಕ್ಕರಲ್ಲಿ ಬೇಯೋಕ್ಕಿಡೋದು. ನಾನು ಫಸ್ಟು ನಾನು ಯಾವಾಗಲೂ ಹೀಗೆ ಮಾಡೋದು, ಬೇಳೆ ಅಕ್ಕಿ ಎಲ್ಲ ಒಟ್ಟಿಗೆ ನಾನು ಬೇಯಿಸ್ಕೊಂಡ್ಬಿಡ್ತೀನಿ, ಆಮೇಲೆ ಮಸಾಲ ನಾನು ಮಿಕ್ಸ್ ಮಾಡ್ತೀನಿ. ಈಗ ನೋಡಿ, ಅದು 3 ವಿಶಿಲ್ ಆಗೋ ತನಕ ನಾನು ಇಟ್ಟಿದ್ದೀನಿ, 3 ವಿಶಿಲ್ ಆಗಲಿ ಅಂತೇಳಿ. ಈಗ ಏನು ಪೌಡರ್ಗೆ ಬೇಕೋ ಅದನ್ನು ನಾನು ಇಂಗ್ರೀಡಿಯೆಂಟ್ಸ್ ಒಂದೊಂದೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಒಂದು 6 ಕಾಳು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ, 1 ಸ್ಪೂನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 6 ಕಾಳು ಕಪ್ಪು ಮೆಣಸಿನ ಕಾಳು ಬರುತ್ತಲ್ಲ, ಬ್ಲ್ಯಾಕ್ ಪೆಪ್ಪರ್, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಜೀರಿಗೆ. ಸೊ ಜೀರಿಗೆ ಒಂದು ಅರ್ಧ ಸ್ಪೂನ್ ಸಾಕು. ಈಗ ನೋಡಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಸ್ಟಾರ್ ಮೊಗ್ಗು ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು, ಮತ್ತು ಒಂದು ಏಲಕ್ಕಿ. ನಾನು ಲವಂಗ ಮಾತ್ರ 2 ಹಾಕ್ಕೊಂಡಿದ್ದೀನಿ. ಈಗ ನೋಡಿ, 2 ಟೈಪು ನಾನು ಕೆಂಪು ಮೆಣಸು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಗುಂಟೂರು ಮೆಣಸು ಮತ್ತು ಒಂದು ಬೇಡಿಗೆ ಮೆಣಸು. ಅದು 3, ಇದು 3 ತೊಗೊಂಡಿದ್ದೀನಿ, ಖಾರ ಮತ್ತು ಕಲರ್ಗೋಸ್ಕರ. ಈಗ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಒಣ ಕೊಬ್ಬರಿ ಹಾಕ್ಕೊಂಡು, ಕೊಬ್ಬರಿ ಹಾಕಾಮೇಲೆ ಸ್ಟವ್ ಆಫ್ ಮಾಡಬೇಕು, ಜಾಸ್ತಿ ಹೊತ್ತು ಹುರಿಯೋದೇನು ಅಗತ್ಯ ಇಲ್ಲ. ಈಗ ನೋಡಿ, ಇದು ಒಣ ಕೊಬ್ಬರಿ ಆಗಿದೆ, ಅದು ಬೆಚ್ಚಗೆ ಅದು ಮಿಕ್ಸ್ ಆದರೆ ಸಾಕು. ಈಗ ಇದನ್ನು ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಈಗ ಇದು ಮಸಾಲಾಗೆ ನಾನು ಒಂದು ಪಾತ್ರೆಗೆ ಒಂದು ಸೌಟಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ದೊಡ್ಡದು ಈರುಳ್ಳಿನ ಉದ್ದುದ್ದಕ್ಕೆ ನಾನು ಹೆಚ್ಚಿಟ್ಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ಒಬ್ಬೊಬ್ಬರು ಲೈಕ್ ಒಬ್ಬೊಬ್ಬರು ಹಾಗೆ ಮೀಡಿಯಮ್ ಸ್ವಲ್ಪ ಮಾಡ್ಕೊಳ್ತಾರೆ, ಬಟ್ ನನಗೆ ಅದು ಗೋಲ್ಡನ್ ಕಲರ್ ಬಂದರೆ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಈಗ 2 ಟೊಮೆಟೊನ ಅದು ಚೆನ್ನಾಗಿ ಚಾಪ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಬೇಯಬೇಕಂದ್ರೆ ಯಾವಾಗಲೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಆಗ ಬೇಗ ಟೊಮೆಟೊ ಬೇಯುತ್ತೆ. ಈಗ ನಾನು ಏನು ಪೌಡರ್ ಮಾಡಿದ್ನೋ ಅದನ್ನು ಈ ಟೊಮೆಟೊ ಬೆಂದಿದೆ ಅಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಎಷ್ಟು ಅಂದರೆ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್, ಅಷ್ಟು ನೀವು ನೀರು ಹಾಕ್ಕೊಂಡು ಕುದಿ ಬರೋಕ್ಕೆ ಬಿಡಬೇಕು. ಈಗ ಇದಕ್ಕೆ ನಾವು ಕುಕ್ಕರಲ್ಲಿ ಎಲ್ಲ ತರಕಾರಿ, ಬೇಳೆ ಮತ್ತು ಅಕ್ಕಿ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಈ ಮಸಾಲೆಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ಈಗ ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದ್ರೆ ಟೊಮೆಟೊ ಬೇಯಬೇಕಂದ್ರೆ ನೀವು ಸ್ವಲ್ಪ ಹಾಕ್ಕೊಂಡಿರ್ತೀರ ಉಪ್ಪನ್ನ, ಈಗ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮ ರುಚಿಗೆ ತಕ್ಕಷ್ಟು. ಮತ್ತು ಹುಣಸೆಹಣ್ಣು ನಾನು ಆಲ್ರೆಡಿ ನೆನೆಸಿಟ್ಟಿದ್ದೆ, ಅದನ್ನು ಒಂದು 2 ಸ್ಪೂನಷ್ಟು ಹುಣಸೆ ರಸನ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದು ಕುದಿ ಬರೋಕ್ಕೆ ಬಿಡಬೇಕು. ಇದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಈಗ ನೋಡಿ, ನೋಡ್ತಾ ಇದ್ದೀರಲ್ಲ, ಎಣ್ಣೆ ಎಣ್ಣೆ ಮೇಲೆ ಇತ್ತಲ್ಲ, ಈ ಥರ ಬಂದರೆ ಅದು ಚೆನ್ನಾಗಿ ಕುದಿ ಬಂದಿದೆ. ಕನ್ಸಿಸ್ಟೆನ್ಸಿ ನೋಡಿ ದಪ್ಪ ಆಗಿದೆ, ನೀವೇ ನೋಡ್ತಾ ಇದ್ದೀರಲ್ಲ, ದಪ್ಪ ಆಗಿದೆ, ಕನ್ಸಿಸ್ಟೆನ್ಸಿ ತಿಕ್ಕಾಗಿದೆ. ಹೇಗೆ ಬರುತ್ತೆ ಅಂತ like ಮಾಡಿ, share ಮಾಡಿ, subscribe ಮಾಡಿ. Thank you.